ಫ್ರೆಂಡ್ಸ್ ನಮಸ್ಕಾರ, KSM ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ 27 ಡಿಸೆಂಬರ್ 2023. ಇವತ್ತು ಒಟ್ಟು ಒಂದು 5 ಸ್ಟಾಕ್ಗಳನ್ನು ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಟ್ರೇಡ್ ಮಾಡಿದ್ದು NMDC. ಯಾವ ಥರ ಟ್ರೇಡ್ ಆಯಿತು ಅಂತ ನೋಡೋಣ. ಫ್ರೆಂಡ್ಸ್, ಡಿಸ್ಕ್ಲೈಮರ್, ಇಂಟರ್ಡೇ ಟ್ರೇಡಿಂಗ್ ಮತ್ತು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಟ್ರೇಡಿಂಗ್ ಮಾಡೋದು ಮಾರುಕಟ್ಟೆ ಅಪಾಯಕ್ಕೊಳಪಟ್ಟಿರುತ್ತೆ. ರಿಸ್ಕನ್ನು ಅರ್ಥ ಮಾಡ್ಕೊಂಡಿರೋರು ಮಾತ್ರ ಮುಂದುವರಿಬೋದು. ಇವತ್ತಿನ ಟ್ರೇಡ್ ನೋಡೋದಾದರೆ ಮೊದಲನೇದಾಗಿ ಈ ಸಪೋರ್ಟ್ ರೆಸಿಸ್ಟೆನ್ಸನ್ನು ಡ್ರಾ ಮಾಡಿದ್ದೆ. ನಿನ್ನೆಯ ಒಂದು ಸಪೋರ್ಟ್ ಮತ್ತು ನಿನ್ನೆ ಒಂದು ರೆಸಿಸ್ಟೆನ್ಸ್ ಇತ್ತು. ಇಲ್ಲೇನಾಯಿತು, ಫಸ್ಟು ಸಪೋರ್ಟ್ ತೊಗೊಂಡಿತ್ತು, ಎರಡನೇ ಸಲ ಸಪೋರ್ಟ್ ತೊಗೊಂಡಾಗ ಈ ಜಾಗದಲ್ಲಿ ಬೈ ಮಾಡಿದ್ದೆ. ಆದರೆ ನೆಕ್ಸ್ಟ್ ಇದರ ಕೆಳಗಡೆ ಬಂದಾಗ ಸ್ಟಾಪ್ ಲಾಸ್ ಹಿಟ್ ಆಯಿತು. ಸೊ ಒಂದೇ ಇದರಲ್ಲಿ ನಾನು ಎಕ್ಸಿಟ್ ಆದೆ, ಮತ್ತು ಯಾವುದೇ ಟ್ರೇಡನ್ನು ತೊಗೊಂಡಿರಲಿಲ್ಲ. ಆದರೂ ಸಹ ಇನ್ನೊಂದು 4 ಸ್ಟಾಕನ್ನು ಸೆಲೆಕ್ಟ್ ಮಾಡಿದ್ದೆ, ಅದೇನಾಯಿತು ಅಂತ ನೋಡೋಣ. NTPC ನೋಡೋದಾದರೆ ಇಲ್ಲಿ ನೋಡಿ, ಗ್ಯಾಪ್ ಅಪ್ ಇದು. ಸೊ ಗ್ಯಾಪ್ ಅಪ್ ನಿನ್ನೆ ಕ್ಲೋಸ್ ಆದಮೇಲೆ ಮೇಲ್ಗಡೆ ಹೋಗಿ ಓಪನ್ ಆದ್ರೂ ಗ್ಯಾಪ್ ಅಪ್ ಅಂತೀವಿ. ಅದಾದಮೇಲೆ ಸ್ಟ್ರಾಂಗಾಗಿ ಕೆಳಗಡೆ ಬಂತು, ಇಲ್ಲಿ ಬ್ರೇಕ್ ಆಯಿತು. ಅದಾದಮೇಲೆ ಇದೇ ಜಾಗವನ್ನು ಮತ್ತೆ ಒಂದು ಪುಲ್ ಬ್ಯಾಕ್ ತೊಗೊಂಡು ಇಲ್ಲಿಂದ ಕೆಳಗಡೆ ಬಂದಿದೆ. ಇಲ್ಲಿ ಯಾವುದೇ ಟ್ರೇಡ್ ಮಾಡಿರಲಿಲ್ಲ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ನ್ಯಾಷನಲ್ ಅಲ್ಯೂಮಿನಿಯಂ. ಇಲ್ಲಿ ನೋಡಿ, ಒಂದು ರೆಸಿಸ್ಟೆನ್ಸ್ ಒಂದು ಸಲ ಟ್ರೈ ಮಾಡಿದೆ, ಎರಡನೇ ಸಲ, ಮೂರನೇ ಸಲ ಟ್ರೈ ಮಾಡಿ ಫೇಲಿಯರ್ ಆಯಿತು, ನಾಲ್ಕನೇ ಸಲನೂ ಫೇಲಿಯರ್ ಆಯಿತು, ಐದನೇ ಸಲ ಬ್ರೇಕ್ ಆಗಿದೆ. ಯಾವುದೇ ಟ್ರೇಡ್ ತೊಗೊಂಡಿರಲಿಲ್ಲ. ಒಂದು ವೇಳೆ ಇಲ್ಲಿ ಏನಾದರೂ ಸೆಲ್ ಮಾಡಿದರೆ ಒಂದು ಚಿಕ್ಕ ಪ್ರಾಫಿಟನ್ನು ಮಾಡ್ಬೋದಿತ್ತು, ಬಟ್ ನಾವು ಪ್ರಾಫಿಟನ್ನು ಬುಕ್ ಮಾಡ್ತಾಯಿದ್ವಾ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು, ಮಣಪ್ಪುರಂ ನಿನ್ನೆ ಒಂದು ಸಪೋರ್ಟನ್ನು ಇವತ್ತು ಸಪೋರ್ಟಾಗಿ ತೊಗೊಂಡಿತ್ತು. ಅದಾದಮೇಲೆ ಇಲ್ಲಿಂದ ಏನಾದರೂ ನೀವು ಬೈಗೆ ಎಂಟ್ರಿ ಕೊಟ್ಟಿದ್ದರೆ ಈ ಜಾಗದಲ್ಲಿ ನಿಮ್ಮ ಬೈ ಆರ್ಡರ್ ಏನಾದರೂ ಎಕ್ಸಿಕ್ಯೂಟ್ ಆಗಿರುತ್ತೆ. ಅದಾದಮೇಲೆ ಒಂದು ಉತ್ತಮ ಪ್ರಾಫಿಟನ್ನು ಕೊಟ್ಟಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ BPCL. Friends, BPCL ನೋಡೋದಾದರೆ ನಿನ್ನೆ ಒಂದು ಸಪೋರ್ಟ್ ಏನಿದೆ, ನಿನ್ನೆ ರೆಸಿಸ್ಟೆನ್ಸ್, ಇಲ್ಲಿ ರೆಸಿಸ್ಟೆನ್ಸ್ ಕೆಲಸ ಮಾಡಿದೆ. ಅದಾದಮೇಲೆ ಸಪೋರ್ಟು ಸಹ ಕೆಲಸ ಮಾಡಿದೆ. ಈ ಸಪೋರ್ಟ್ ಕೆಲಸ ಮಾಡೋದು ನೋಡಿ, ಇಲ್ಲಿ ಸ್ಟ್ರಾಂಗಾಗಿ ಕೆಳಗಡೆ ಬಂತು. ಆದರೆ ನೆಕ್ಸ್ಟ್ ಕ್ಯಾಂಡಲ್ ಅಪ್ಪನ್ನು ತೋರಿಸ್ತಾ ಇದೆ. ಇನ್ನೊಂದು ಸಲ ರೀಟೆಸ್ಟ್ ಮಾಡಿದ್ಮೇಲೆ ಕಂಟಿನ್ಯೂಸ್ ಮೇಲ್ಗಡೆ ಹೋಗ್ತಾ ಇದೆ. ಇನ್ನೊಂದು ವಿಚಾರ ಏನು ಅಂತಂದರೆ, ಇವತ್ತಿನ ಒಂದು ಟ್ರೇಡಿಂಗ್ನಲ್ಲಿ ಒಂದು ಚಾರ್ಟ್ ಪ್ಯಾಟರ್ನ್ ಅನ್ನೋದು ಒಂಥರ ವಿಚಿತ್ರವಾಗಿತ್ತು. ಅಂದರೆ ಒಂದು ಡಿಸಿಷನ್ಸ್ ಕರೆಕ್ಟಾಗಿಲ್ಲ ಅಂತ ಅರ್ಥ. ಅಂದರೆ ಒಂದು ಸೆಲ್ಲರ್ಸ್ ಎಂಟ್ರಿ ಆಗ್ತಾ ಇದ್ದರೆ ನೆಕ್ಸ್ಟ್ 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 ಏನಾಗಬೇಕು, ಬೇರಿಶ್ ಕ್ಯಾಂಡಲ್ಗಳು ಬರ್ತಾ ಇರಬೇಕು. ಅಥವಾ ಬೈಯಿಂಗ್ ಇದ್ದರೆ ನೆಕ್ಸ್ಟ್ ನೆಕ್ಸ್ಟು ಬುಲ್ಲಿಶ್ ಕ್ಯಾಂಡಲ್ ಅಂದರೆ ಗ್ರೀನ್ ಕ್ಯಾಂಡಲ್ ಬರ್ತಾ ಇರಬೇಕು. ಆದರೆ ಇವತ್ತು ಏನಾಯಿತು ಅಂತ ನೋಡಿ ಫ್ರೆಂಡ್ಸ್, ಈ NMDCನ ನೋಡಿ, ಓಪನ್ ಆಗಿದೆ. ಅದಾದಮೇಲೆ down up down up down up down up down up down up down ಅಂತ ಹೋಗ್ತಾ ಇದೆ. ಅದಾದಮೇಲೆ ಒಂದು ಸಲ ದೊಡ್ಡ ಡೌನು, ಮತ್ತೆ up down up down up down up down ಇದೇ ಕೆಲಸ ಮಾಡ್ತಾಯಿದೆ. ಈ ಥರ ಇದ್ದಾಗ ನೀವೇನು ಮಾಡಬೇಕು ಅಂತಂದರೆ ಆವತ್ತಿನ ಟ್ರೇಡನ್ನು ದಯವಿಟ್ಟು ಬಿಟ್ಬಿಡಿ. ನೀವು ಬೇರೆ ಇನ್ನೊಂದು ಸ್ಟಾಕ್ ತೋರಿಸ್ತೀನಿ ನೋಡಿ ಇವತ್ತು ಏನಾಗಿದೆ ಅಂತ. NTPCನೇ ತೋರಿಸ್ತೀನಿ. ಇಲ್ಲೂ ಅಷ್ಟೇ ನೋಡಿ, ಅದೇ ಥರ ಆಗಿದೆಯಾ? ಇಲ್ಲೂ ನೋಡಿ, ಕ್ಯಾಂಡಲ್ಸ್ ಯಾವ ಥರ ಬರಬೇಕು ಅಂತಂದರೆ ಈ ಥರ ಬರಬೇಕು. ಚಿಕ್ಕ ಚಿಕ್ಕದೇ ಇರಲಿ ಅಥವಾ ದೊಡ್ಡದೇ ಇರಲಿ, ಒಂದು ಲೆವೆಲ್ಗೆ ಒಂದಕ್ಕಿಂತ ಒಂದು ಕೆಳಗಡೆ ಬರ್ತಾ ಇರಬೇಕು ಅಥವಾ ಒಂದಕ್ಕಿಂತ ಒಂದು ಮೇಲ್ಗಡೆ ಹೋಗ್ತಾ ಇರಬೇಕು. ಆ ಥರ ಇದ್ದರೆ ಮಾತ್ರ ಟ್ರೇಡ್ ಮಾಡಬೇಕು. ಅದೇ ನೀವು ಇವತ್ತು ಬೇರೆ ಸ್ಟಾಕ್ ನೋಡ್ತೀನಿ ನೋಡಿ, BPSL ನೋಡಿ, ಇಲ್ಲಿಂದ ಅಪ್, ಇಲ್ಲಿಂದ ಡೌನ್, ಇಲ್ಲಿಂದ ಅಪ್ ಡೌನ್ ಅಪ್ ಡೌನ್ ನೋಡಿ, ಒಂದಕ್ಕಿಂತ ಒಂದು ಕೆಳಗಡೆ ಬರ್ತಾ ಇದೆ. ಅದಾದಮೇಲೆ ಇಲ್ಲೂ ಅಷ್ಟೇ ಮೇಲ್ಗಡೆ ಹೋಗ್ತಾ ಇದೆ. ಈ ಜಾಗ ಬಿಡಿ, ಸಂಜೆ ಈ ಥರ ಆಗ್ಬೋದು. ನಿಮಗೆ ಬೆಳಿಗ್ಗೆನೇ ಈ ಥರ ಫಾರ್ಮೇಷನ್ ಆದರೆ ಅವತ್ತು ಟ್ರೇಡ್ ಮಾಡಬೇಡಿ, ಅಥವಾ ನೀವು ಇದಕ್ಕಿಂತ ಬೆಟರ್ ಸ್ಟಾಕನ್ನು ಹುಡುಕೋದು ಉತ್ತಮ. ಯಾಕಂತಂದರೆ ಇಲ್ಲಿ ಯಾವ ಕಡೆ ಹೋಗಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದು ಸಲ ಬೈಯರ್ಸ್ ಜಾಸ್ತಿ ಆದರೆ ಇನ್ನೊಂದು ಸಲ ಸೆಲ್ಲರ್ಸ್ ಜಾಸ್ತಿ ಆಗ್ತಾರೆ. ಆಗ ಏನಾಗುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಂಡಲ್ ಅಲ್ಲಲ್ಲೇ ಇರ್ತವೆ, ಮುಂದೆ ಹೋಗಲ್ಲ. ಆ ಥರ ಹೋದ್ರೂ ಮತ್ತೆ ಅದೇ ಜಾಗಕ್ಕೆ ಬರ್ತಾರೆ. ಪ್ರೈಸ್ ಮೇಲ್ಗಡೆ ಹೋಗುತ್ತೆ ಅಂತೇಳಿ ನೀವು ಬೈ ಮಾಡಿದ್ರೆ ಮತ್ತೆ ಅವರು ಸೆಲ್ ಕಡೆಗೆ ಬರ್ತಾರೆ. ನೀವು ಸೆಲ್ ಆಗುತ್ತೆ ಅಂತ ನೀವು ಸೆಲ್ ಕಡೆಗೆ ಹೋದರೆ ಅವ್ರು ಬೈ ಮಾಡ್ತಾರೆ. ಈ ಥರ ಆದಾಗ ಆವತ್ತು ಟ್ರೇಡನ್ನು ಕ್ಲೋಸ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you friends.